ರಾಜ್ಯ ರಾಜಕೀಯದಲ್ಲಿ ಸಿಎಂ ಫೈಟ್ ಜೋರಾಗಿದೆ. ಇತ್ತ ಇಷ್ಟಾರ್ಥ ಸಿದ್ಧಿಗಾಗಿ dk shivakumar ದೇವರ ಮೊರೆ ಹೋಗಿದ್ದಾರೆ. ಗುರು ಸಿದ್ದೇಶ್ವರರ ಮೊರೆ ಹೋದಂತ ಡಿಸಿಎಂ dk shivakumar ಈಗಾಗಲೇ ಸಿಎಂ ಆಗಲೇಬೇಕು ಅಂತ ಪಟ್ಟು ಹಿಡಿದಿರುವಂತ dk shivakumar ಅವರು ಟೆಂಪಲ್ ರನ್ ಕೂಡ ಮಾಡಿದ್ರು. ಅನೇಕ ದೇವಸ್ಥಾನಗಳ ಮೊರೆ ಹೋದ್ರು. ಮೊನ್ನೆ ಮೊನ್ನೆ ಅಷ್ಟೇ ನಾಗಸಾಧುಗಳು ಕೂಡ ಮನೆ ಹತ್ರ ಬಂದು ಆಶೀರ್ವಾದ ಮಾಡಿದ್ರು. ಈಗ ಗುರು ಸಿದ್ದೇಶ್ವರರ ಮೊರೆ ಹೋಗಿದ್ದಾರೆ ಡಿಸಿಎಂ. ತಮ್ಮ ನಿವಾಸದಲ್ಲಿ ಗುರು ಸಿದ್ದೇಶ್ವರ ಪೂಜೆ ನೆರವೇರಿದೆ. ಸದಾಶಿವನಗರದ ನಿವಾಸಕ್ಕೆ ಗದ್ದುಗೆ ಆಗಮನ ಆಗಿರೋದು. ಗುರು ಸಿದ್ದೇಶ್ವರರ ಗದ್ದುಗೆಗೆ dk shivakumar ಅವರು ಬಂದಿದ್ದಾರೆ, ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಂದನಕೆರೆಯ ಗುರು ಸಿದ್ದೇಶ್ವರರ ಗದ್ದುಗೆಗೆ ಪೂಜೆ ಸಲ್ಲಿಕೆ ಮಾಡಿರುವಂಥದ್ದು. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಹಂದನಕೆರೆಯಲ್ಲಿ dk shivakumar ಅವರ ದಂಪತಿಯಿಂದ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ರಾಜ್ಯ ರಾಜಕೀಯದಲ್ಲಿ ಈಗಾಗಲೇ ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾನೆ ಇದೆ. ಅದು ಒಂದು ರೀತಿ ಫೈಟ್ ಆಗ್ಬಿಟ್ಟಿದೆ. ನಾನು ಸಿಎಂ ಆಗಬೇಕು ಅಂತ dk shivakumar, ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗಬಹುದು ಅನ್ನೋ ಚರ್ಚೆಗಳು. ಇದ್ರ ಮಧ್ಯೆ dk shivakumar ಅವರು ದೇವರ ಮೊರೆ ಹೋಗಿದ್ದಾರೆ. ಪ್ರಾರ್ಥನೆಗೆ ಒಂದಿನ ಫಲ ಸಿಗಬಹುದು ಅನ್ನೋದು dk shivakumar ಅವರ ಒಂದು ಆಶಯ. ಅದರಂತೆ ದೇವರ ಪೂಜೆ ಪುನಸ್ಕಾರ ಆರಾಧನೆಯಲ್ಲಿ ನಿರತರಾಗ್ಬಿಟ್ಟಿದ್ದಾರೆ.
ಒಂದು ನಿಮಿಷ ಅಣ್ಣ, ಒಂಚೂರು ಓಪನ್ ಮಾಡೋಣ, ಒಂಚೂರು ಅಣ್ಣ, ಒಂಚೂರು ಓಪನ್ ಮಾಡೋಣ.
ಅಪ್ಪ ತೆಗಿ, ತೆಗಿ.
ನಿಧಾನ ಸರ್. ಓಕೆ ಅಣ್ಣ, thank you.
Sir sir ಒಂದು ಬಿಡ್ರಪ್ಪ, ಆಯ್ತಾ? ಸರಿ ಜಾಗ ಬಿಡ್ರಪ್ಪ, ಬಿಡ್ರಿ, ಆಯ್ತು.
ಆಯ್ತಣ್ಣ, ಆಯ್ತಾ?
ಗಾಳಿಗೆ ವೀಲ್ ಗಿಲ್ ಇದ್ ಮಾಡಿರ ಅಂತ ಅಷ್ಟೇನೆ.
ಗುರು.
ಶ್ರೀ ಅಂದನಕೆರೆ.
ಒಂದು ನಿಮಿಷ ಅಣ್ಣ, ಒಂಚೂರು ಓಪನ್ ಮಾಡೋಣ, ಒಂಚೂರು ಅಣ್ಣ, ಒಂಚೂರು ಓಪನ್ ಮಾಡೋಣ.
ಅಪ್ಪ ತೆಗಿ, ತೆಗಿ.
ನಿಧಾನ ಸರ್. ಓಕೆ ಅಣ್ಣ, thank you.
Sir sir ಒಂದು
ನೋಡಿ, dk shivakumar ಅವರ ಇಷ್ಟಾರ್ಥ ಅಂತ ಬಂದ್ರೆ ಏನು, ಸಿಎಂ ಆಗಬೇಕು ಅನ್ನೋದು ಅದೇ ಅವರ ದೊಡ್ಡ ಕನಸು. ಅದರ ಈಡೇರಿಕೆಗಾಗಿ ದೇವರ ಮೊರೆ ಹೋಗ್ತಾನೆ ಇದ್ದಾರೆ dk shivakumar ಅವರು. ಸದ್ಯ ಈಗ ಗುರು ಸಿದ್ದೇಶ್ವರರ ಗದ್ದುಗೆಯನ್ನು ಕೂಡ ತರಿಸಿ ಪೂಜೆಯನ್ನು ಸಲ್ಲಿಕೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೆಂಗಾದ್ರೂ ಮಾಡಿ ಸಿಎಂ ಆಗಲೇಬೇಕು ಅಂತೇಳಿ ಪಟ್ಟು ಹಿಡಿದಿರುವಂಥ dk shivakumar ಮತ್ತೆ ಅವರ ಪತ್ನಿ ಕೂಡ ಈ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರಂತೆ.
ಬಿಡ್ರಪ್ಪ, ಆಯ್ತಾ?
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ dk shivakumar ಅವರು ಅನೇಕ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದ್ದು ಉಂಟು. ಮೊನ್ಮೊನ್ನೆಷ್ಟೇ ಅವರ ಮನೆ ಎದುರುಗಡೆನೆ ನಾಗಸಾಧುಗಳು ಬಂದು ಆಶೀರ್ವಾದ ಮಾಡಿದ್ರು. ದೇವರ ಮೊರೆ ಹೋಗ್ಬಿಟ್ಟಿದಾರ dk shivakumar ಅವರು ಅಂತ ಇಷ್ಟಾರ್ಥ ಸಿದ್ಧಿಗಾಗಿ?
ಖಂಡಿತ
ಬದಲಾವಣೆ ಸಂದರ್ಭದಲ್ಲೇ ಹೈಕಮಾಂಡ್ ಕೂಡ ಈಗ ಎಂಟ್ರಿ ಆಗಿದೆ. ಆ ಕಾರಣಕ್ಕೆ ಹೇಗಾದ್ರೂ ಮಾಡಿ ಮುಖ್ಯಮಂತ್ರಿ ಅವಕಾಶವನ್ನ ಪಡ್ಕೊಳ್ಬೇಕು, ಒಂದು ಕಡೆ ದೇವರ ಆಶೀರ್ವಾದ ಕೂಡ ಇರ್ಬೇಕು ಅನ್ನುವಂತಹ ಜ್ಯೋತಿಷ್ಯರ ಸಲಹೆಯ ಮೇರೆಗೆ ನಿರಂತರವಾಗಿ ದೇವರ ಮೊರೆ ಹೋಗ್ತಾ ಇದ್ದಾರೆ. ವಿಶೇಷ ಪೂಜೆಗಳನ್ನ ಮಾಡ್ತಾ ಇರುವಂತದ್ದು, ಹಾಗೆ ಪ್ರಾರ್ಥನೆಗಳನ್ನ ಸಲ್ಲಿಸುವಂತ ಒಂದು ಪ್ರಯತ್ನವನ್ನು.
Okay, thank you Shivu.
Okay ಅಣ್ಣ, thank you.
ಬಿಡ್ರಪ್ಪ ಆಯ್ತಾ? ಸರಿ ಜಾಗ ಬಿಡ್ರಪ್ಪ, ಬಿಡ್ರಿ ಆಯ್ತು.
ಆಯ್ತಣ್ಣ? ಆಯ್ತಾ?
ಗಾಡಿಗೆ ವೀಲ್ ಗಿಲ್ ಇದ್ ಮಾಡಿರ ಅಂತ ಅಷ್ಟೇನೆ.
ಗುರು.
ಶ್ರೀ ಅಂದನ ಕೆರೆ.
ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂಚೂರು ಓಪನ್ ಮಾಡೋಣ, ಒಂಚೂರು ಅಣ್ಣ, ಒಂಚೂರು ಓಪನ್ ಮಾಡೋಣ.
ಅಪ್ಪ ತೆಗಿ, ಬೇಡ ತೆಗಿ.
ಓಕೆ ಅಣ್ಣ, thank you.
ಬಿಡ್ರಪ್ಪ ಆಯ್ತಾ? ಸರಿ ಜಾಗ ಬಿಡ್ರಪ್ಪ, ಬಿಡ್ರಿ ಆಯ್ತು.
ಆಯ್ತಣ್ಣ? ಆಯ್ತಾ?
ಗಾಡಿಗೆ ವೀಲ್ ಗಿಲ್ ಇದ್ ಮಾಡಿರ ಅಂತ ಅಷ್ಟೇನೆ.
ಗುರು.
ಶ್ರೀ ಅಂದನ ಕೆರೆ.
ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂಚೂರು ಓಪನ್ ಮಾಡೋಣ, ಒಂಚೂರು ಅಣ್ಣ, ಒಂಚೂರು ಓಪನ್ ಮಾಡೋಣ.
ಅಪ್ಪ ತೆಗಿ, ಬೇಡ ತೆಗಿ.
ಶಿವು ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಶಿವು, ಈಗಾಗಲೇ ನೀವು ಹೇಳ್ತಾ ಇದ್ರಿ DK Shivakumar ಅವರು ದೇವರ ಮೊರೆ ಹೋಗಿರೋದು ನಿಜ. ಕಾರಣ ಹೈಕಮಾಂಡ್ ನಾಯಕರು ಕೂಡ ಈಗ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಿದ್ದಾರೆ, ಅವರೇ ನಿರ್ಧಾರ ತೆಗೆದುಕೊಳ್ಳೋದು ಅಂತ. ಹಾಗಾಗಿ ದೇವರ ಮೊರೆ ಹೋಗಿರೋದಾ?
ಖಂಡಿತ ಸೌಖ್ಯ, ನಿರಂತರವಾಗಿ ದೇವರ ಮೊರೆ ಹೋಗಿದ್ದಾರೆ ಅವರು. ಒಂದು ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ, ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಮೊನ್ನೆ ಕೂಡ ಅರಸೀಕೆರೆಯ ಜೇನುಕಲ್ ಸಿದ್ದೇಶ್ವರನ ಪಲ್ಲಕ್ಕಿ ಕೂಡ ಕರೆಸಿ ಅದಕ್ಕೂ ಕೂಡ ವಿಶೇಷ ಪೂಜೆಯನ್ನ ಸದಾಶಿವನಗರದ ನಿವಾಸದಲ್ಲಿ ಗದ್ದುಗೆಗೂ ಕೂಡ ಇವತ್ತು ಪೂಜೆಯನ್ನ DKShi ದಂಪತಿ ಏನಾದ್ರು.
Okay, thank you. Audio disturbance ಇದೆ. ನೋಡಿ, ಈಗಾಗಲೇ DK Shivakumar ಅವರು ಆಗಾಗ ಹೇಳ್ತಾನೆ ಇರ್ತಾರೆ, ಒಂದು ಪೂಜೆ ಮಾಡೋದು ಇರ್ಬೋದು, ಪ್ರಾರ್ಥನೆ ಮಾಡೋದಿರ್ಬೋದು, ಶ್ರಮ ವಹಿಸೋದಿರ್ಬೋದು, ಇದ್ರ ಬಗ್ಗೆ ಆಗಾಗ ಅವ್ರು ಹೇಳಿಕೆ ಕೊಡ್ತಾನೆ ಇರ್ತಾರೆ. ಪ್ರಾರ್ಥನೆಗೆ ತಕ್ಕ ಫಲ ಸಿಗ್ಬೋದು, ಪರಿಶ್ರಮಕ್ಕೂ ತಕ್ಕ ಫಲ ಸಿಗ್ಬೋದು, ಪ್ರಯತ್ನ ಮಾಡ್ತಾ ಇರಲೇಬೇಕು ನಾವು ಅಂತ. ಈಗ DK Shivakumar ಮತ್ತು ಸಿದ್ದರಾಮಯ್ಯನವರ ನಡುವೆ ಈ CM ಕುರ್ಚಿಗೋಸ್ಕರ ನಡೀತಾ ಇರುವಂಥ ಫೈಟ್ ದೆಹಲಿ ಅಂಗಳಕ್ಕೆ ಶಿಫ್ಟ್ ಆಗಿದೆ. ಒಂದು ಸಭೆ ಕೂಡ ಅಲ್ಲಿ ಇವತ್ತಾಗುತ್ತಂತೆ. 29ನೇ ತಾರೀಕು CM ಮತ್ತು DCM ಇಬ್ಬರು ಕೂಡ ದೆಹಲಿಗೆ ಹೋಗೋ ಸಾಧ್ಯತೆ ಇದೆ. ಅಷ್ಟರ ಒಳಗೇನೆ ಆದಷ್ಟು ದೇವರ ಮೊರೆ ಹೋಗುವಂಥ ಕೆಲಸವನ್ನ DK Shivakumar ಅವರು ಮಾಡ್ತಿದ್ದಾರೆ. ತಾವೇ CM ಆಗಬೇಕು ಅನ್ನುವಂಥದ್ದೇ ಅವರ ದೊಡ್ಡ ಕನಸು, ಆಸೆ. ಅದು ನೆರವೇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೂಜೆ ಪುನಸ್ಕಾರಗಳು, ಹೋಮ ಹವನ, ಟೆಂಪಲ್ ರನ್ ಇದೆಲ್ಲವೂ ಕೂಡ ಮುಂದುವರೆದಿದೆ.